ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸರ್, Maruti Suzuki ertiga ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದ್ರಿ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, 2014 ಸರ್.
14?
ಹಾಂ ಸರ್.
ಓನರ್ ಅಣ್ಣ?
ಓನರ್ ತಗೊಳ್ಳೋದು ನಾಲ್ಕನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಐತಲ್ಲ ಗಾಡಿ ಮೇಲೆ?
ಹಾಂ ಸರ್.
ಲೋನ್ ಇದೆಯಾ?
ಲೋನ್ ಅದು ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 150 ಆಗಿದೆ ಸರ್.
ಟೈರ್ ಕಂಡೀಷನ್?
ಎಲ್ಲ 90% ಅದ ಸರ್.
90% ಇದೆ.
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
160 ಆಗಿದೆ ಸರ್ ರನ್ನಿಂಗ್.
ಫೀಚರ್ಸ್ ಎಲ್ಲ ಗಾಡಿ?
ಹಾಂ ಸರ್.
ಇಂಟೀರಿಯರ್ ಫೀಚರ್ಸ್ ಗಾಡಿ?
ಎಲ್ಲ ಪವರ್ ವಿಂಡೋ, ಪವರ್ ಡೋರು ಎಲ್ಲ ಇದೆ sir.
Power window, power steering system.
ಹಾಂ.
VD ಏನ ಇದು?
ಡೆಡ್ ಸರ್.
ಪೆಟ್ರೋಲ್ ವೇರಿಯಂಟ್?
ಇಲ್ಲ, ಡೀಸೆಲ್ ಸರ್.
ಇದು ಎಷ್ಟು ಕೊಡ್ತದೆ ಮೈಲೇಜ್?
ಮೈಲೇಜ್ 20 ಕೊಡುತ್ತೆ ಸರ್.
20?
ಹಾಂ.
ಡೆಂಟು ಕ್ರಚಸ್ ಏನಿಲ್ಲ ಗಾಡಿ?
ಎಲ್ಲಿ ಏನೂ ಇಲ್ಲ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇರೋದು?
ಈಗ ಅಥಣಿ ತಾಲೂಕು, ಮುರುಗುಂಡಿ ಸರ್.
10ನೇ ತಾಲೂಕು?
ಮುರುಗುಂಡಿ.
ಮುನಗುಂದಿ.
ಹಾಂ.
ಗಾಡಿಗೆ ರೇಟ್?
ಹಾಂ.
ರೇಟ್ ಎಷ್ಟು ಹೇಳ್ತೀರಾ?
ರೇಟ್ ಸರ್, 6.80 ಹೇಳ್ತೀನಿ ಸರ್.
6.80 ಹೇಳ್ತಿದ್ದೀರಾ?
ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
14 ಸರ್.
14.
ಹಾಂ.
ಓನರ್?
ನಾಲ್ಕನೇ ಓನರ್ ಸರ್ ತಗೊಳ್ಳೋದು.
ತಗೊಳ್ಳೋ ನಾಲ್ಕನೇ ಓನರು.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಎಲ್ಲ ರನ್ನಿಂಗ್ ಇದೆ ಸರ್.
4.80 ಹೇಳ್ತಿದ್ದೀರಾ?
6.80 ಸರ್. ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಸರ್, ನೋಡಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
6.80 ಹೇಳ್ತೀರಾ, ನೆಗೋಷಿಯಬಲ್.
ಹೌದು.
ಸೆವೆನ್ ಸೀಟರ್ ಗಾಡಿ?
ಹಾಂ.
7 seater?
7 seater sir.
Okay okay, ಆಯ್ತು. ನಮ್ಮ ಕಡೆಯಿಂದ
ಗಾಡಿ ಫುಲ್ ಕಂಡೀಷನ್ ಇದೆ ಸರ್.
ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay okay sir.